Praise Lord. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ನಾನು ಸ್ವಾಗತಿಸ್ತಾ ಇದ್ದೇನೆ. ಬನ್ನಿ, ಇವತ್ತಿನ ದಿನವು ಕರ್ತನಿಂದ ನೇಮಿಸಲ್ಪಟ್ಟಿದೆ. ಇದನ್ನು ನಾವು ಆನಂದ ಪಡೋಣ, ಸಂತೋಷ ಪಡೋಣ. ಸಂತೋಷ ಆನಂದದೊಡನೆ ನಾವು ತಂದೆಯಾದ ದೇವರನ್ನು ಆರಾಧಿಸುವ, ಮಹಿಮೆ ಪಡಿಸುವ, ಘನಪಡಿಸುವ. ಬನ್ನಿ, ನಾವೆಲ್ಲರೂ ಒಟ್ಟಾಗಿ ತಂದೆಯನ್ನು ಸ್ತುತಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ.
ನಿನ್ನನೆ ಪ್ರೀತಿಸುವೆ, ನಾನಿನ್ನನೆ ಪ್ರೀತಿಸುವೆ, ನಾನಿನ್ನ ಪ್ರೀತಿಸುವೆ, ಹಿಂದಿರುಗೆನು ನಾ ನಿನ್ ಸನ್ನಿಧಿಯಲ್ಲಿ ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಿನ್ ಸನ್ನಿಧಿಯಲ್ಲಿ ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಾನಿನ್ನನೆ ಸೇವಿಸುವೆ, ನಾನಿನ್ನನೆ ಸೇವಿಸುವೆ, ನಾನಿನ್ನನೆ ಸೇವಿಸುವೆ, ಹಿಂದಿರುಗೆನು ನಾ ನಿನ್ ಸನ್ನಿಧಿಯಲ್ಲಿ ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ, ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ. ನಿನ್ ಸನ್ನಿಧಿಯಲ್ಲಿದ್ದು ನಾನು ನಿನ್ ಮಾರ್ಗದಲ್ಲಿ ನಡೆಯುವೆ. ಎಲ್ಲ ಸಮಯದಲ್ಲೂ ನಾನಿನ್ನ ನೋಡುವೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಾವು ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಜಾನೋಕ್ತಿ 21ನೇ ಅಧ್ಯಾಯ 30 ಮತ್ತು 31ನೇ ವಚನ. Proverb chapter 21 verse 30 and 31. ಮೊದಲು ಈ ವಾಕ್ಯವನ್ನು ಓದುವ. ಯಾವ ಜ್ಞಾನವು, ಯಾವ ವಿವೇಕವು, ಯಾವ ಆಲೋಚನೆಯು ಯೆಹೋವನ ಎದುರಿಗೆ ನಿಲ್ಲುವುದಿಲ್ಲ. ಅಶ್ವಬಲವು ಯುದ್ಧ ದಿನಕ್ಕಾಗಿ ಸನ್ನದ್ಧವಾಗಿದ್ದರೂ ಜಯವು ಯೆಹೋವನಿಂದಲೇ. Praise God. ಈ ಜಾನೋಕ್ತಿ ಎಲ್ಲ ನೋಡ್ತೇವೆ, ಇಲ್ಲಿ ಸ್ಪಿರಿಚುವಲ್ ವಿಸ್ಡಮ್ ಇದೆ. ಇಲ್ಲಿ ಬೈಬಲ್ ಹೇಳುತ್ತೆ, ಯಾವ ಜ್ಞಾನವು, ಯಾವ ವಿವೇಕವು, ಯಾವ ಆಲೋಚನೆಯು ಯೆಹೋವನ ಮುಂದೆ ನಿಲ್ಲುವುದಿಲ್ಲ. ಯಾವ ಜ್ಞಾನ, ಯಾವ ವಿವೇಕ ಮತ್ತು ಯಾವ ಆಲೋಚನೆ ದೇವರ ಮುಂದೆ ನಿಲ್ಲುವುದಿಲ್ಲ. ಪ್ರೇರೆ, ಇಲ್ಲಿ ಜ್ಞಾನ, ವಿವೇಕ ಮತ್ತು ಆಲೋಚನೆ. ಸೈತಾನನು ಆತನು the worldly knowledge, ವಿವೇಕ ಮತ್ತು ಆಲೋಚನೆ ಕೊಟ್ಟು ಆತನು ಫಂಕ್ಷನ್ ಆಗುತ್ತಾನೆ. ಓಕೆ, ದೇವರ ಜ್ಞಾನ ಅದು ಮೊದಲು ಸಮಾಧಾನವಾಗಿರುವಂಥದ್ದು. ಹೇಗೆ ನಾವು ದೇವರ ಜ್ಞಾನದಲ್ಲಿ ಫಂಕ್ಷನ್ ಆಗುವಂಥದ್ದು? ಇಲ್ಲಿ ಮುಂದೆ ಹೇಳ್ತದೆ, ಅಶ್ವಬಲವು ಯುದ್ಧ ಸನ್ನದ್ಧವಾಗಿ ನಿಂತರೂ ಜಯವು ಯೆಹೋವನಿಂದಲೇ. You thank god, ದೇವರು ನಮಗೆ ಕ್ರಿಸ್ತನಲ್ಲಿ ಜಯವನ್ನು ಕೊಟ್ಟಿದ್ದಾನೆ. ಇವತ್ತು ನಾವು ಜಯದಲ್ಲಿ ನಿಲ್ಲುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್. ಜಯದಲ್ಲಿ ನಿಲ್ಲುವಂಥದ್ದು ದೇವರ ವಾಕ್ಯದ ಜ್ಞಾನ. ಓಕೆ, ಇವತ್ತು ದುಷ್ಟನು ಅನೇಕ ಪ್ಲ್ಯಾನ್ ನಿಮ್ಮ ವಿರುದ್ಧವಾಗಿ ಮಾಡಿರ್ಬೋದು, ಅನೇಕ ಆಲೋಚನೆಗಳನ್ನು ಮಾಡಿರ್ಬೋದು, ಅನೇಕ ಯೋಜನೆಗಳನ್ನು ಮಾಡಿರ್ಬೋದು. ಅದು ಯಾವುದು ನಿಮ್ಮ ವಿರುದ್ಧವಾಗಿ ಗೆಲ್ಲುವುದಿಲ್ಲ. Praise God. ಯಾವುದು ನಿಮ್ಮನ್ನು ಸೋಲಿಸಲಿಕ್ಕೆ ಆಗುವುದಿಲ್ಲ. If you stand on the word of God, ದೇವರ ಜಯದಲ್ಲಿ ನೀವು ನಿಲ್ಲುವುದಾದರೆ ಯಾವ ಸಂಗತಿ ನಿಮ್ಮನ್ನು ಕೆಳಗೆ ಹಾಕಲಿಕ್ಕೆ ಆಗೋದಿಲ್ಲ. ನೋ. ಓಕೆ, the Bible ಹೇಳ್ತದೆ, ಅಶ್ವಬಲವು ಯುದ್ಧ ಸನ್ನದ್ಧವಾಗಿ ನಿಂತರು, ಸಿ, ಯುದ್ಧ ದಿನಕ್ಕಾಗಿ ಸನ್ನದ್ಧವಾಗಿದ್ದರು. ಅಶ್ವಬಲವು ಯುದ್ಧ ದಿನಕ್ಕಾಗಿ. There are evil days, there are evil days. ಅದಕ್ಕೆ ಬೈಬಲ್ ಹೇಳ್ತದೆ, ಕರ್ತನಲ್ಲಿಯೂ ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡು ಬಲಗೊಳ್ಳಿರಿ. ಯಾಕೆ? ಸೈತಾನನ ತಂತ್ರ ಉಪಾಯಗಳನ್ನು ಎದುರಿಸಿ ನಿಲ್ಲಲು ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳಿರಿ. ನೆಕ್ಸ್ಟ್ ಹೇಳ್ತೇನೆ, ನಾವು ಹೋರಾಟ ಮಾಡುವುದು ಮನುಷ್ಯ ಮಾತ್ರದವರ ಸಂಗಡಲ್ಲ, ರಾಜ್ಯತ್ವ, ಪ್ರಭುತ್ವ, ಆಕಾಶ ಮಂಡಲದ ಅಧಿಕಾರ, ಆಕಾಶ ಮಂಡಲದ ದುರಾತ್ಮ ಸೇನೆಗಳ ವಿರುದ್ಧವಾಗಿ ನಾವು ಹೋರಾಡುವರಾಗಿದ್ದೇವೆ. ಆದ್ದರಿಂದ ಕಠಿಣ ಯುದ್ಧವು ನಡೆಯುವ ದಿವಸದಲ್ಲಿ ನೀವು ಮಾಡಬೇಕಾದೆಲ್ಲವನ್ನು ಮಾಡಿ ಪೂರ್ಣ ಜಯಶಾಲಿಗಳಾಗಿ ನಿಲ್ಲುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿರಿ. ಅಂದರೆ ದೇವರು ನಮಗೆ ಕ್ರಿಸ್ತನಲ್ಲಿ ಜಯವನ್ನು ಕೊಟ್ಟಿದ್ದಾನೆ. ಬೇಕಾದರೆ ಈ ವಚನವನ್ನು ನಾನು ಓದ್ತೇನೆ. I will read for you. Corinthian, 1ನೇ ಕೊರಿಂಥ 15 ಚಾಪ್ಟರ್ 57ನೇ ವಚನ. ಆದರೆ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ, ಆತನಿಗೆ ಸ್ತೋತ್ರ. First Corinthian 15 chapter 57 ವರ್ಸಲ್ಲಿ ಹೇಳ್ತದೆ, ಆದರೆ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ, ಆತನಿಗೆ ಸ್ತೋತ್ರ. ದೇವರು ನಮಗೆ ಜಯವನ್ನು ಕೊಟ್ಟಿದ್ದಾನೆ. ಈಗ ನಾವು ಜಯದಲ್ಲಿ ನಿಲ್ಲಬೇಕು. ಎಪೇಸಿಯನ್ 6 ಚಾಪ್ಟರ್ 10ರಿಂದ ನಾನು ಓದ್ತೇನೆ, 10ನೇ ವಚನ. ಕಡೇ ಮಾತೇನೆಂದರೆ, ನೀವು ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ. ಸೈತಾನ ತಂತ್ರೋಪಾಯಗಳನ್ನು ನೀವು ಎದುರಿಸಿ ನಿಲ್ಲುವುದಕ್ಕೆ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ಧರಿಸಿಕೊಳ್ಳಿರಿ. 12ನೇ ವಚನ, ನಾವು ಹೋರಾಡುವುದು ಮನುಷ್ಯ ಮಾತ್ರದವರ ಸಂಗಡವಲ್ಲ, ರಾಜ್ಯತ್ವಗಳ ಮೇಲೆಯೂ ಅಧಿಕಾರಿಗಳ ಮೇಲೆಯೂ ಈ ಅಂಧಕಾರದ ಲೋಕಾಧಿಪತಿಗಳ ಮೇಲೆಯೂ ಆಕಾಶ ಮಂಡಲದಲ್ಲಿರುವ ದುರಾತ್ಮಗಳ ಸೇನೆಯ ಮೇಲೆಯೂ ನಾವು ಹೋರಾಡುವರಾಗಿದ್ದೇವೆ. 13ನೇ ವಚನ ಹೇಳ್ತದೆ, ಆದ್ದರಿಂದ ಕಠಿಣ ಯುದ್ಧವು ನಡೆಯುವ ದಿವಸದಲ್ಲಿ, ಕಠಿಣ ಯುದ್ಧವು ನಡೆಯುವ ದಿವಸದಲ್ಲಿ ಆ ವೈರಿಗಳನ್ನು ಎದುರಿಸುವುದಕ್ಕೆ ಮಾಡಬೇಕಾದೆಲ್ಲವನ್ನು ಮಾಡಿ ಜಯಶಾಲಿಗಳಾಗಿ ನಿಲ್ಲುವುದಕ್ಕೂ ಶಕ್ತರಾಗುವಂತೆ ದೇವರು ದಯಪಾಲಿಸುವ ಸರ್ವಾಯುಧಗಳನ್ನು ತೆಗೆದುಕೊಳ್ಳಿರಿ.
The Bible ಹೇಳ್ತದೆ ಈವಿಲ್ ಡೇ. ಯಾವಾಗಲೂ ಈವಿಲ್ ಡೇ ಇರುವುದಿಲ್ಲ ನಮ್ಮ ಜೀವಿತದಲ್ಲಿ. ಬಟ್ ಈವಿಲ್ ಡೇ ಬಂದರೆ ನಾವು ಯಾವಾಗಲೂ ಜಯದಲ್ಲಿ ನಾವು ನಿಲ್ಲಬೇಕಂತ ದೇವರು ಬಯಸ್ತಾನೆ. ಹೇಗೆ ದೇವರು ನಿಮಗೆ ಯೋಜನೆ ಮಾಡಿ ಇಟ್ಟಿದ್ದಾನೋ, ಸೈತಾನು ಕೂಡ ನಿಮ್ಮ ವಿರುದ್ಧವಾಗಿ, ನಿಮ್ಮ ದಾಂಪತ್ಯದ ವಿರುದ್ಧವಾಗಿ, ನಿಮ್ಮ ಆರೋಗ್ಯದ ವಿರುದ್ಧವಾಗಿ, ನೀವು ಮಾಡುತ್ತಿರುವ ಕರ್ತನ ಸೇವೆಯ ವಿರುದ್ಧವಾಗಿ ಕೆಲವು ಸ್ಟ್ರಾಟರ್ಜಿಗಳನ್ನು ಮಾಡಿರ್ತಾನೆ. ಬಟ್ ಆತನ ಸ್ಟ್ರಾಟರ್ಜಿ ಯಾವಾಗಲೂ ಫಲಿಸುತ್ತಿಲ್ಲ. ಕೆಲವೊಮ್ಮೆ ನಮಗೆ ಫ್ರೀ ಟೈಮ್ ಇರುವಾಗ ಜನರು ಏನು ಮಾಡುತ್ತಾರೆ, ಆ free time is a preparation time. Preparation time. ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಯುದ್ಧ ಆಗುವುದಿಲ್ಲ, ಸಮಾಧಾನ ಇದೆ ಅಂತ ಹೇಳಿದರೆ ಆ ಎರಡೂ ದೇಶಗಳು ಏನು ಮಾಡ್ತವೆ ಅಂದರೆ ಪ್ರಿಪೇರ್ ಮಾಡುತ್ತವೆ. ಯುದ್ಧ ದಿನಕ್ಕಾಗಿ ಅವುಗಳು ಪ್ರಿಪೇರ್ ಮಾಡುತ್ತವೆ. They are preparing themselves. ಅವರು ಹೊಸ ಆಯುಧಗಳನ್ನು ಆವಿಷ್ಕಾರ ಮಾಡ್ತಾರೆ, ಹುಡುಕುತ್ತಾರೆ. ಸೈನ್ಯ ಕ್ರಮಬದ್ಧವಾಗಿ ಡ್ರಿಲ್ ಮಾಡ್ತದೆ, ಬೆಳಿಗ್ಗೆ ಬೇಗ ಏಳ್ತಾರೆ, ಎಕ್ಸಸೈಸ್ ಮಾಡ್ತಾರೆ, ಟೈಮಲ್ಲಿ ಊಟ ಮಾಡ್ತಾರೆ. Okay, every time they prepare, every day they preparing. Okay, ಯುದ್ಧ ಆಯಿತು, ಆ ಈವಿಲ್ ಡೇ ಬಂತು, ವಾರ್ ಟೈಮ್ ಬಂತು, ಇಮಿಡಿಯೇಟ್ಲಿ ಅವರು ರೆಡಿ ಆಗಿದ್ದಾರೆ ಆಕ್ರಮಣ ಮಾಡಲಿಕ್ಕೆ, ಬಂದಂಥ ಮಿಸೈಲ್ಗಳನ್ನು ತಡೆಯಲಿಕ್ಕೆ ಎಲ್ಲ. ಆಗ ಅವರು ಪ್ರಿಪೇರ್ ಮಾಡೋದಿಲ್ಲ. ಯುದ್ಧ ಪ್ರಾರಂಭವಾದಾಗ ಪ್ರಿಪರೇಷನ್ ಸ್ಟಾರ್ಟ್ ಮಾಡೋದಿಲ್ಲ. ಆಗ ಪ್ರಿಪೇರ್ ಮಾಡಲಿಕ್ಕೆ ಆಗೋದಿಲ್ಲ, ಸಿದ್ಧಪಡಿಸಲಿಕ್ಕೆ ಆಗೋದಿಲ್ಲ. ಅದೇ ರೀತಿ ಆತ್ಮಿಕವಾಗಿ ನಾವು ಯಾವಾಗಲೂ ನಮ್ಮನ್ನು ಸಿದ್ಧಪಡಿಸಿಕೊಳ್ಬೇಕು. ಸೋಮಾರಿಗಳಾಗಿ ನಾವು ಲೇಟ್ ಮಲಗಿ ಲೇಟ್ ಏಳುವುದಲ್ಲ. ಸೋಮಾರಿಗಳಾಗಿ ಬೈಬಲ್ ಓದಿದರೆ ಓದಿದರು, ಇಲ್ಲಾದರೆ ಒಂದು ರಿಲೀಜಿಯಸ್ ಟೈಪ್ ಆಗಿ ಬೈಬಲ್ ಓದಿದರು, ಇಲ್ಲಾದರೆ ಇಲ್ಲ. ರಿಲೀಜಿಯಸ್ ಟೈಪ್ ಆಗಿ ಸಭೆಗೆ ಬಂದರು ಬರುವುದಿಲ್ಲ. ಬೇರೆ ಕೆಲಸಗಳಲ್ಲಿ ತುಂಬ ಬ್ಯುಸಿ, ಆಡುವುದರಲ್ಲಿ ಬ್ಯುಸಿ, ಕೆಲವು ಪ್ರೋಗ್ರಾಮ್ಗಳು ಮಾಡೋದು ಬ್ಯುಸಿ, ಪಾರ್ಟಿಗಳನ್ನು ಮಾಡೋದ್ರಲ್ಲಿ ಬ್ಯುಸಿ, ಫಂಕ್ಷನ್ಗಳಲ್ಲಿ ಬ್ಯುಸಿ. ಓಕೆ, ಅಪೋಸ್ತಲರು ಬೈಬಲ್ ದಿನಾಲು ಮನೆ ಮನೆಯಲ್ಲಿ ಸೇರಿ ರೊಟ್ಟಿ ಮುರಿತಾ ಇದ್ದರು ಎವ್ರಿ ಡೇ. ಇಲ್ಲಿ ಸಂಡೇ ಒಂದು ದಿನ ಗ್ಯಾದರ್ ಆಗಲಿಕ್ಕೆ ಕಷ್ಟ. ಆ ಒಂದು ದಿನದಲ್ಲಿ ಫಂಕ್ಷನ್ ಇದೆ ಅಂತ ಹೇಳಿದ್ರೆ ಬೇಗ ಓಡ್ತಾರೆ. ಯಾಕೆ ಲೋಕದವರು ಅವರಿಗೆ ಗೊತ್ತಿಲ್ಲ, they are not born again. ಅವರು ಆ ಫಂಕ್ಷನ್ ಯಾವಾಗಲೂ ಇಡ್ತಾರೆ, ಎನಿ ಟೈಮ್ ಇಡ್ತಾರೆ.
ನಾವು ಪ್ರೀತಿ ಅಂತ ಹೇಳಿಕೊಂಡು ಅವನು ಬಗ್ಲಿಕ್ಕೆ ಆಗೋದಿಲ್ಲ, ನಮ್ಮ ಜೀವಿತವನ್ನು ಮಾರಲಿಕ್ಕೆ ಆಗೋದಿಲ್ಲ. We need to prepare ourselves. We need to prepare. ಅದಕ್ಕೆ ಬರುತ್ತೆ, ಯಾವ ಜ್ಞಾನವು, ಯಾವ ವಿವೇಕವು, ಯಾವ ಆಲೋಚನೆಯು ಅದು ಯೆಹೋವನ ಮುಂದೆ ಗೆಲ್ಲುವುದಿಲ್ಲ. ಅಶ್ವಬಲವು ಯುದ್ಧ ದಿನಕ್ಕಾಗಿ, the war, ಯುದ್ಧ ದಿನಕ್ಕಾಗಿ ಸನ್ನದ್ಧವಾಗಿ ನಿಂತರು ಜಯವು ಯೆಹೋವನಿಂದಲೇ. Victory is from God. ದೇವರಿಂದಲೇ ನಮಗೆ ಜಯ ಸಿಗುವುದು. ಇವತ್ತು ದೇವರು ನಮಗೆ ಕ್ರಿಸ್ತನಲ್ಲಿ ಜಯವನ್ನು ಕೊಟ್ಟಿದ್ದಾನೆ. ನಾವೇನು ವಾರ್ ಮಾಡಬೇಕಾಗಿಲ್ಲ, ನಮಗೆ ಆಲ್ರೆಡಿ ಜಯವನ್ನು ಕೊಟ್ಟಿದ್ದಾನೆ. ಇಲ್ಲಿ ಏನು ಹೇಳ್ತಾನೆ ಎಫೆಸರಿಗೆ ಬರೆದ, ಕರ್ತನನ್ನು ಆತನ ಅತ್ಯಧಿಕವಾದ ಶಕ್ತಿಯನ್ನು ಆಶ್ರಯಿಸಿಕೊಂಡವರಾಗಿ ಬಲಗೊಳ್ಳಿರಿ. Be strong, not weak. Maybe ಸೈತಾನನು ಡಿಸ್ಕರೇಜ್ ವೆಪನನ್ನು ಬಿಸಾಡಬಹುದು, ವರಿ ವೆಪನನ್ನು ಬಿಸಾಡಬಹುದು. ಅದು ಅನೇಕರಿಗೆ ಗೊತ್ತಿಲ್ಲ ಸೈತಾನ್ನ ವೆಪನ್ ಅಂತ ವರಿ. ಅನೇಕರಿಗೆ ಗೊತ್ತಿಲ್ಲ ಡಿಸ್ಕರೇಜ್ ಎಂಬುದು ಸೈತಾನ್ನ ಆಯುಧ ಅಂತ. ಲೋನ್ಲಿನೆಸ್ ಎಂಬ ಆಯುಧವನ್ನು ಬಿಸಾಡಬಹುದು, ರಿಜೆಕ್ಷನ್ ಎಂಬ ಆಯುಧವನ್ನು ಬಿಸಾಡಬಹುದು. ಹೇಗೆ ನೀವು ಎದುರಿಸ್ತೀರಿ? ನೀವು ಕರ್ತನಲ್ಲಿ, ಕ್ರಿಸ್ತನಲ್ಲಿ ಯಾರಾಗಿದ್ದೆ, ನಮಗೆ ಏನು ಕೊಡಲ್ಪಟ್ಟಿದೆ, ಏನು ಮಾಡಲು ಶಕ್ತರು ಎಂಬ ನೀವು ಬಲಗೊಂಡಿದ್ದರೆ ಮಾತ್ರ ಅವುಗಳನ್ನು ಎದುರಿಸ್ತೀರಿ. ಡಿಸ್ಕರೇಜ್ ಮಾಡಿದಾಗ ಇಮಿಡಿಯೇಟ್ಲಿ ಹೇಳ್ತೀರಿ, no, I am strong, I am rejoice in Christ, I refuse to be discourage, I am always courage. ದೇವರು ಹೇಳಿಲ್ಲ ಜೋಶುವನಿಗೆ, Joshua be discourage, no, be courage ಅಂತ ದೇವರು ಹೇಳಿದ. Courage, be bold. Have I not commanded you? ನಾನು ನಿನಗೆ ಹೇಳಿದ್ದೇನಲ್ಲ, ನಾನು ನಿನಗೆ ಆಜ್ಞಾಪಿಸ್ತೇನಲ್ಲ, ಓನ್ಲಿ ಬಿ ಸ್ಟ್ರಾಂಗ್. ಪ್ರಿಯರೇ, ಮೆಡಿಟೇಷನ್ ಫ್ರೀ ಟೈಮಲ್ಲಿ ನಾವು ಮಾಡಬೇಕು. ವಾಕ್ಯ ಓದುವಂಥದ್ದು ಫ್ರೀ ಟೈಮಲ್ಲಿ ನಾವು ಮಾಡಬೇಕು. ಫ್ರೀ ಟೈಮ್ ಇರುವಂಥದ್ದು preparation time. Suddenly any problem ಬಂತು, ಇಮಿಡಿಯೇಟ್ಲಿ ನೀವು ಅದನ್ನು ಎದುರಿಸ್ತೀರಿ. ಇಸ್ರಾಯೇಲ್ ಜನರು ನಾವು ನೋಡ್ತೇವೆ, ಮೋಶೆಯ ಮಾತನ್ನು ಕೇಳಿ ಅವರು ತಮ್ಮನ್ನು ಪ್ರಿಪೇರ್ ಮಾಡಲಿಲ್ಲ. ಇಬ್ಬರು ಮಾತ್ರ ಆ ವಾಕ್ಯವನ್ನು ಕೇಳಿ ಪ್ರಿಪೇರ್ ಮಾಡಿದರು, ಜೋಶುವ ಮತ್ತು ಕಾಲೇಬ್. ಕಾನಾನ್ ದೇಶಕ್ಕೆ 12 ಮಂದಿಯನ್ನು ಕಲಿಸಿದಾಗ ಅಲ್ಲಿ 10 ಮಂದಿ ಪರಿಸ್ಥಿತಿಯನ್ನು ಮಾತಾಡಿದರು, ಇಬ್ಬರು ಮಾತ್ರ ವಾಕ್ಯವನ್ನು ಮಾತಾಡಿದರು. ಇಬ್ಬರು ಮಾತ್ರ ದೇವರಿಗೆ ಸ್ತೋತ್ರ ಮಾಡಿದರು, ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಿದರು. ದೇವರು ನಮ್ಮ ಸಂಗಡ ಇದ್ದಾನೆ, ಈ ಉತ್ತಮವಾದ ಹಾಲು ಜೇನು ಹರಿಯುವ ದೇಶವನ್ನು ದೇವರು ನಮಗೆ ಕೊಟ್ಟಿದ್ದಾನೆ. ಹೋ, they are excited. ಅವರು ಎಕ್ಸೈಟೆಡ್ ಆಗಿದ್ದರು, ಅವರ ಫ್ಯೂಚರ್ ನೋಡಿ ಎಕ್ಸೈಟೆಡ್ ಆಗಿದ್ದರು. ನಾವು ಈ ದೇಶಕ್ಕೆ ಹೊಕ್ಕುವರಾಗಿದ್ದೇವೆ, ಈ ದೇಶವನ್ನು ನಾವು ಸ್ವಾಧೀನಪಡಿಸುವವರಾಗಿದ್ದೇವೆ. ಇಬ್ಬರು ಯಾಕೆ? ಮೋಶೆಯ ಮಾತುಗಳನ್ನು ಕೇಳಿ ತಮ್ಮನ್ನು ಪ್ರಿಪೇರ್ ಮಾಡಿದವರು. ಯಾಕೆ ಪ್ರಿಪೇರ್ ಮಾಡಿದವರು? ಏನು ಜೋಶುವನ ಪ್ರಿಪರೇಷನ್ ಇತ್ತು?
ಮೋಶೆ ಹೋಗಿ ಸೀನಾಯಿ ಬೆಟ್ಟದಲ್ಲಿ 40 ದಿನ ಇದ್ದಾಗ ಅರ್ಧದಲ್ಲಿ ಕೂತ್ಕೊಂಡು ಜೋಶುವ ಮೆಡಿಟೇಟ್ ಮಾಡ್ತಿದ್ದ. ಏನೆಲ್ಲ ಜೋಶುವ ಹೇಳಿ ಹೋಗಿದ್ದಾನೆ ಅದನ್ನು ಮೆಡಿಟೇಟ್ ಮಾಡ್ತಿದ್ದ. ಇನ್ನೊಂದು ಗುಂಪು ಕೆಳಗೆ ಸೆಲೆಬ್ರೇಟ್ ಮಾಡ್ತಾ ಇದೆ, ಬಸವನನ್ನು ಮಾಡಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ದೇವರು ಮೋಶೆ ಹತ್ರ ಮಾತಾಡ್ತಿರುವಾಗ ಸಡನ್ಲಿ ದೇವರು ಹೇಳಿದ, ನಿನ್ನ ಜನರು ಕೆಟ್ಟು ಹೋಗಿದ್ದಾರೆ, ನೀನು ಐಗುಪ್ತ ಏನಾಯ್ತು ದೇವರೇ? ಏನಿಲ್ಲ, ಅವರು ಕೆಟ್ಟು ಹೋಗಿದ್ದಾರೆ. ಸಡನ್ಲಿ ಮೋಶೆ ಕೆಳಗೆ ಬರ್ತಾನೆ. ಕೆಳಗೆ ಬರುವಾಗ ಜೋಶುವನಿಗೆ ಸಿಗ್ತಾನೆ. ಜೋಶುವ ಹೇಳ್ತಾನೆ, ಏನೋ ಒಂದು ಜಯಧ್ವನಿ ಕೇಳ್ತಾ ಇದೆ, ಇದು ಜಯಧ್ವನಿ ಅಲ್ಲ, ಯಾವ ಧ್ವನಿ ಅಲ್ಲ, ಇದು ಉತ್ಸವ ಧ್ವನಿ. ಸಿ, ಅವರು ಬಸವನನ್ನು ಮಾಡಿ ಡ್ಯಾನ್ಸ್ ಮಾಡಿದರು, ಸೆಲೆಬ್ರೇಟ್ ಮಾಡಿದರು, ಏನೇನು ಮಾಡಿದರು. ಅವರು ದೇವರ ವಾಕ್ಯವನ್ನು ಮೆಡಿಟೇಟ್ ಮಾಡಲಿಲ್ಲ. ಸಡನ್ಲಿ 40 ದಿನ ಮೋಶೆ ಇಲ್ಲ ಅಂತ ಹೇಳಿದಾಗ ಅವರಿಗೆ ನಿಲ್ಲಿಕ್ಕೆ ಆಗಲಿಲ್ಲ. ನಮ್ಮನ್ನು ಐಗುಪ್ತ ದೇಶದಿಂದ ಕರ್ಕೊಂಡು ಬಂದ ಮೋಶೆ ಎಲ್ಲಿ ಹೋದ ನಮಗೆ ಗೊತ್ತಿಲ್ಲ. Immediately back slide. ಯಾಕೆ? ವಾಕ್ಯ ಇಲ್ಲ. ಇವತ್ತು ಅನೇಕ ಜನರು ವಿಶ್ವಾಸಿಗಳು ಸಭೆಗೆ ಬರ್ತಾರೆ, ಸೇವಕ ಒಂದು 2 ವಾರ ಇಲ್ಲ ಅಂತ ಹೇಳಿದರೆ ಅವ್ರ ನಂಬಿಕೆಯಲ್ಲಿ ಇರುವುದಿಲ್ಲ. Always depending upon the man of God. ಆ ಮ್ಯಾನ್ ಆಫ್ ಗಾಡ್ ಯಾವಾಗ ಕಲಿಸುವಂಥದ್ದು ಡಿಪೆಂಡ್ ಅಪಾನ್ ಗಾಡ್. ಮೋಶೆ ತನ್ನ ಬಗ್ಗೆ ತನ್ನನ್ನು ಆತುಕೊಳ್ಳಿಕ್ಕೆ ಕಲಿಸಲಿಲ್ಲ, ಮೋಶೆ ದೇವರನ್ನು ಆತುಕೊಳ್ಳಿಕ್ಕೆ ಕಲಿಸಿದ. ದೇವರನ್ನು ಆತುಕೊಂಡ ವ್ಯಕ್ತಿ ಪರಿಸ್ಥಿತಿಗಳ ಬಗ್ಗೆ ಮಾತಾಡುವುದಿಲ್ಲ, ಪರಿಸ್ಥಿತಿಗಳಿಗೆ ಮಾತಾಡುತ್ತಾನೆ. ದೇವರನ್ನು ಆತುಕೊಂಡ ವ್ಯಕ್ತಿ ಸಮಸ್ಯೆಯ ಬಗ್ಗೆ ಮಾತಾಡುವುದಿಲ್ಲ, ಸಮಸ್ಯೆಗೆ ಮಾತಾಡುತ್ತಾನೆ. ದೇವರನ್ನು ಆತುಕೊಂಡ ವ್ಯಕ್ತಿ ತನ್ನನ್ನು ದೇವರೊಟ್ಟಿಗೆ ಕಂಪೇರ್ ಮಾಡುತ್ತಾನೆ ಹೊರತು ಲೋಕದೊಟ್ಟಿಗೆ ಕಂಪೇರ್ ಮಾಡೋದಿಲ್ಲ, ಪರಿಸ್ಥಿತಿ ಒಟ್ಟಿಗೆ ಕಂಪೇರ್ ಮಾಡೋದಿಲ್ಲ. ಇಸ್ರಾಯೇಲ್ ಜನರು ಹೇಳಿದರು, ಅಲ್ಲಿ ದೊಡ್ಡ ದೊಡ್ಡ ದೈತ್ಯರಿದ್ದಾರೆ, ಅಲ್ಲಿಯ ದೇಶ ಅವರನ್ನೇ ಅದು ನುಂಗಿ ಬಿಡ್ತದೆ. ಬೇಕಾದ್ರೆ ನಾವು ಓದುವ ಅರಣ್ಯಕಾಂಡ 13ನೇ ಅಧ್ಯಾಯ ಕೊನೆ ವಚನ, 13ನೇ ಅಧ್ಯಾಯ 30ರಿಂದ ನಾನು ಓದ್ತೇನೆ, ಕೇಳಿ. ಅರಣ್ಯಕಾಂಡ ನಂಬರ್ಸ್. ಇಸ್ರಾಯೇಲರು ಮೋಶೆಗೆ ವಿರುದ್ಧವಾಗಿ ಗುಣುಗುಟ್ಟಲಾಗಿ ಕಾಲೇಬನು ಅವರನ್ನು ಸುಮ್ಮನಿರಿಸಿ, ನಾವು ನಿರ್ಭಯವಾಗಿ ಆ ಬೆಟ್ಟದ ಸೀಮೆಗೆ ಹತ್ತಿ ಹೋಗಿ ಅದನ್ನು ಸ್ವಾಧೀನಪಡಿಸಿಕೊಳ್ಳೋಣ, ಅದನ್ನು ಜಯಿಸಬಲ್ಲೆವು ಎಂದು ಹೇಳಿದನು. ಆದರೆ ಅವನ ಜೊತೆಯಲ್ಲಿ ಹೋದವರು, ಆ ಜನರು ನಮಗಿಂತ ಬಲಿಷ್ಠರು, ಅವರ ಮೇಲೆ ಹೋಗುವುದಕ್ಕೆ ನಮಗೆ ಶಕ್ತಿ ಸಾಲದು ಅಂದರು. ಅದಲ್ಲದೆ ಇವರು ತಾವು ಸಂಚರಿಸಿ ನೋಡಿದ ದೇಶದ ವಿಷಯವಾಗಿ ಇಸ್ರಾಯೇಲರಿಗೆ ಅಶುಭ ಸಮಾಚಾರವನ್ನು ಹೇಳುವವರಾಗಿ, ನಾವು ಸಂಚರಿಸಿ ನೋಡಿದ ದೇಶವು ತನ್ನಲ್ಲಿ ವಾಸಿಸುವವರನ್ನು ನುಂಗಿಬಿಡುತ್ತದೆ. ವಾವ್! ನಾವು ಸಂಚರಿಸಿದ ದೇಶವು ಅಲ್ಲಿ ವಾಸಿಸುವವರ ತನ್ನವರೇ ನುಂಗಿಬಿಡುತ್ತದೆ. ಇವರು ಕೂಡ 40 ದಿನ ಇದ್ದವರಲ್ವ, ಇವ್ರನ್ನ ಯಾಕೆ ನುಂಗಿ ಬಿಡಲಿಲ್ಲ ಆ ದೇಶ?
ಒಂದು ಸುಳ್ಳನ್ನು ಹೇಳಿದರು. ಡಿಸ್ಕರೇಜ್ ಮಾತು ಮಾತ್ರ ಅಲ್ಲ, ಸುಳ್ಳು ಹೇಳ್ತಾ ಇದ್ದಾರೆ. ದೇವರು ಇವ್ರನ್ನ ಅಪಾಯಿಂಟ್ ಮಾಡಿ ಕಳಿಸಿದ್ದಾನೆ, ಇವರು ಸುಳ್ಳು ಹೇಳ್ತಾ ಇದ್ದಾರೆ. ನಾವು ಸಂಚರಿಸಿ ನೋಡಿದ ದೇಶವು ತನ್ನಲ್ಲಿ ವಾಸಿಸುವವರನ್ನು ನುಂಗಿಬಿಡುತ್ತದೆ. ಅದಲ್ಲದೆ ನಾವು ಅದರಲ್ಲಿ ನೋಡಿದ ಜನರೆಲ್ಲರೂ ಬಹಳ ಎತ್ತರವಾದವರು. 13ನೇ 33ನೇ ವಚನ ಹೇಳ್ತದೆ, ಅಲ್ಲಿ ನೆಫೀಲಿಯರನ್ನು, ಅಂದರೆ ನೆಫೀಲಿಯ ವಂಶದವರಾದ ಉನ್ನತ ಪುರುಷರನ್ನು ನೋಡಿದೆವು. ನಾವು ಅವರ ಮುಂದೆ ಮಿಡತೆಗಳಂತೆ ಇದ್ದೇವೆಂದು ತಿಳುಕೊಂಡು ಅವರಿಗೂ ನಾವು ಹಾಗೇ ತೋರಿದೆವು ಎಂದರು. ಇಲ್ಲಿ ಇಂಪಾರ್ಟೆಂಟ್ ವಚನ, ಒಂದು ನೆಗೆಟಿವ್ ವರ್ಡ್, 33ನೇ ವಚನ. ಅಲ್ಲಿ 10 ಮಂದಿ ಹೇಗೆ ಒಂದೇ ರೀತಿ ಮಾತಾಡ್ತಾರೆ ನೋಡಿ. ಅಲ್ಲಿ ನೆಫೀಲಿಯರನ್ನು, ಅಂದರೆ ನೆಫೀಲಿಯ ವಂಶದವರಾದ ಉನ್ನತ ಪುರುಷರನ್ನು ನೋಡಿದೆವು, ನಾವು ಅವರ ಮುಂದೆ ಮಿಡತೆಗಳಂತಿದ್ದೆವು. ಅವರ ಮುಂದೆ ನಾವು ಹೇಗಿದ್ದೆವು? ಮಿಡತೆಗಳಂತಿದ್ದೆವು. ಅವರಿಗೆ ನಾವು ಹಾಗೇ ಕಂಡೆವು ಅಂತ ಹೇಳ್ತಾರೆ. ಇವರು ತಮ್ಮನ್ನು ವೈರಿಗಳೊಟ್ಟಿಗೆ ಕಂಪೇರ್ ಮಾಡಿದರು. ವೈರಿಗಳಿಗಿಂತ ದೊಡ್ಡವನಾದ ದೇವರೊಟ್ಟಿಗೆ ಅವರು ಮೆಡಿಟೇಟ್ ಮಾಡಲಿಲ್ಲ, ಕಂಪೇರ್ ಮಾಡಲಿಲ್ಲ. ಇವತ್ತು ಎಷ್ಟೋ ಮಂದಿ ಪರಿಸ್ಥಿತಿ ಒಟ್ಟಿಗೆ ಮೆಡಿಟೇಟ್ ಮಾಡಿ ಪರಿಸ್ಥಿತಿ ಒಟ್ಟಿಗೆ ತಮ್ಮನ್ನು ಕಂಪೇರ್ ಮಾಡ್ತಾರೆ. ಪರಿಸ್ಥಿತಿಯ ಮುಂದೆ ತಮ್ಮನ್ನು ಸಣ್ಣವರಾಗಿ ನೋಡ್ತಾರೆ. ಮತ್ತು ಕಾಲೇಬ್ ಮತ್ತು ಜೋಶುವ ತಮ್ಮನ್ನು ದೇವರೊಟ್ಟಿಗೆ ಮೆಡಿಟೇಟ್ ಮಾಡಿದರು. ನಮ್ಮ ಸಂಗಡ ದೇವರಿದ್ದಾನೆ, ನಮ್ಮಲ್ಲಿ ಇರುವ ಆತನು ಅವರಲ್ಲಿ ಇರುವವನಿಗಿಂತ ಹೆಚ್ಚಿನವನಾಗಿದ್ದಾನೆ. ನಾವು ಆ ದೇಶವನ್ನು ಸ್ವಾಧೀನಪಡಿಸಿಕೊಳ್ಳುವೆವು, ಅದು ಉತ್ತಮವಾದ ಹಾಲು ಜೇನು ಹರಿಯುವ ದೇಶ. ಇವರು ಪ್ರಸಂಗ ಮಾಡಿದರು. ಫಸ್ಟ್ ಮಾತಾಡಿದ್ದು ಕಾಲೇಬ್. ನಾವು ನೋಡಿದರೆ ನಮಗೆ ಸಿಗ್ತದೆ ನೋಡಿ, ಇಸ್ರಾಯೇಲ್ ಮೋಶೆಗೆ ವಿರುದ್ಧವಾಗಿ ಗುಣಗುಟ್ಟಲಾಗಿ ಕಾಲೇಬನವರು ಸುಮ್ಮನಿರಿಸಿ, ನಾವು ನಿರ್ಭಯವಾಗಿ ಬೆಟ್ಟದ ಸೀಮೆಗೆ ಹತ್ತಿ ಹೋಗಿ ಅದನ್ನು ಸ್ವಾಧೀನಪಡಿಸಿಕೊಳ್ಳೋಣ, ಅದನ್ನು ಜಯಿಸಬಲ್ಲೆವು ಎಂದು ಹೇಳಿದನು. ಇವನಿಗೆ ವಿರುದ್ಧವಾಗಿ, ಇವನ ಪ್ರಸಂಗ ವಿರುದ್ಧವಾಗಿ 10 ಮಂದಿ ಕೌಂಟರ್ ಕೊಟ್ಟರು. ಜನರು ದೇವರ ವಾಕ್ಯವನ್ನು ನಂಬಿದ ವ್ಯಕ್ತಿ, ದೇವರ ವಾಕ್ಯವನ್ನು ಮಾತಾಡಿದ ವ್ಯಕ್ತಿ ಒಟ್ಟಿಗೆ ಎಗ್ರಿ ಆಗದೆ 10 ಮಂದಿ ಒಟ್ಟಿಗೆ ಎಗ್ರಿಯಾಗಿ, ಈ 10 ಮಂದಿಯೂ ಮತ್ತು ಆ ಎಲ್ಲ ಜನರು ಸುಮಾರು 6 ಲಕ್ಷ 20 ವರ್ಷ ಮೇಲ್ಪಟ್ಟವರು, ಅವರೆಲ್ಲರೂ 38 ವರ್ಷದ ಒಳಗೆ, 40 ವರ್ಷದ ಒಳಗೆ ಅರಣ್ಯದಲ್ಲಿ ಸತ್ತರು. ಯಾಕೆ? ಅವರ ಬಾಯಿ ಮಾತಿನಿಂದಾಗಿ ಸತ್ತರು. ಪ್ರೇರೆ, the preparation is very very important. ದೇವರ ವಾಕ್ಯದ ಪ್ರಿಪರೇಷನ್ ಇಲ್ಲ ಅಂತ ಹೇಳಿದರೆ ಪರಿಸ್ಥಿತಿ ಬರುವಾಗ ನೀವು ಪರಿಸ್ಥಿತಿ ಬಗ್ಗೆ ಮಾತಾಡ್ತೀರಿ. ನೀವೆಷ್ಟೇ ವಾಕ್ಯವನ್ನು ಬಡಬಡ ಮಾತಾಡ್ಬೋದು, ಬಟ್ ಪರಿಸ್ಥಿತಿ ಬರುವಾಗ ಹೇಗೆ ಮಾತಾಡ್ತೀರಿ? ಮೊದಲು ವಾದಿಸುವವನು ನ್ಯಾಯವಾದಿ ಎನಿಸುವವನು, ಪ್ರತಿವಾದಿ ಎದ್ದ ಮೇಲೆ ಗೊತ್ತಾಗ್ತದೆ ಅಂತ ಬೈಬಲ್ ಹೇಳ್ತದೆ. ಓಕೆ, ಪ್ರತಿವಾದಿ ಹೇಳ್ಬೇಕು. ಯೇಸು ಸ್ವಾಮಿಯ ಮುಂದೆ ಪರಿಸ್ಥಿತಿ ಬರುವಾಗ ವಾಕ್ಯವನ್ನು ಮಾತಾಡಿದ. ಕೌಂಟರ್ ವಾಕ್ಯ ಕೊಟ್ಟಾಗ, ರಾಂಗ್ ವಾಕ್ಯ ಕೊಟ್ಟಾಗ ವಾಕ್ಯವನ್ನೇ ಮಾತಾಡಿದ, ಸರಿಯಾಗಿ ಉತ್ತರ ಕೊಟ್ಟ.
ನಮ್ಮ ಹತ್ರ ವಾಕ್ಯ ಇದ್ದರೆ ಮಾತ್ರ ನಾವು ಸರಿಯಾಗಿ ಉತ್ತರ ಕೊಡಲು ಶಕ್ತರು. ಅದಕ್ಕೋಸ್ಕರ ಅಶ್ವಬಲವು ಯುದ್ಧ ದಿನಕ್ಕಾಗಿ ಸನ್ನದ್ಧವಾಗಿ ನಿಂತರು, ಜಯವು ಯೆಹೋವನದ್ದೇ. ಮೇ ಬಿ ನಿಮ್ಮ ಜೀವಿತದಲ್ಲಿ ಈಗ ಸಮಾಧಾನ ಇರಬಹುದು. ಆ ಸಮಾಧಾನದ ಸಮಯ ಪ್ರಿಪರೇಷನ್ ಟೈಮ್, ಪ್ರಾರ್ಥನೆಯ ಸಮಯ, ವಾಕ್ಯ ಓದುವ ಸಮಯ, ಅನ್ಯ ಭಾಷೆಯಲ್ಲಿ ಮಾತಾಡುವ ಸಮಯ. ಅದನ್ನು ಬಿಟ್ಟು ಅವರವರ ಸುದ್ದಿ, ಪ್ರಾಬ್ಲಮ್, ಹಿಂಸೆಗಳು ಬಂದು ನಮ್ಮನ್ನು ಪ್ರಿಪರೇಷನ್ ನಡೆಸುವುದಲ್ಲ. ದೇವರ ಆತ್ಮ ನಮ್ಮನ್ನು ನಡೆಸಬೇಕು ಪ್ರಿಪರೇಷನಿಗೆ. ಕೆಲವರಿಗೆ ಪ್ರಾಬ್ಲಮ್ಗಳು, ಹಿಂಸೆಗಳು ಬಂದಾಗ ಮಾತ್ರ ಅವ್ರು ರೆಡಿ ಆಗೋದು, ಯೂನಿಟಿಗೆ ಬರುವುದು, ಸಮಾಧಾನ ಆಗೋದು, ಅವರಿಗೆ ನೆನಪು ಬರುವುದು. ಎಲ್ಲ ಸಮಾಧಾನವಾಗಿರುವಾಗ ಎದ್ದವರನ್ನೆಲ್ಲ ದೂರುತ್ತಾ ಇರೋದು. ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ, ಅವರು ಹಾಗೆ, ಇವರು ಹಾಗೆ, ಆ ಸೇವಕರು ಹೀಗೆ, ಈ ಸೇವಕರು ಹೀಗೆ, ಆ ವಿಶ್ವಾಸಿ ಹೀಗೆ, ಆ ಸಭೆ ಹೀಗೆ, ಆ ವರ್ಷಿಪ್ ಲೀಡರ್ ಹೀಗೆ, ಆ ಮ್ಯೂಸಿಷಿಯನ್ ಹಾಗೆ, ಆ ಲೀಡರ್ ಹಾಗೆ ದೂರ್ತಾ ಇರೋದು. ಪ್ರಾಬ್ಲಮ್ ಬಂದು ಹಾಸ್ಪಿಟಲಿಗೆ ಹೋದಾಗ ಎಲ್ಲ ನೆನಪು ಬರೋದು, ರೈಟ್? ಏನಾದರೂ ಸಿಂಪ್ಟಮ್ಸ್ ಬಂತಂತ ಹೇಳಿದ್ರೆ ರಾಂಗ್ ರಿಪೋರ್ಟ್ ಕೊಟ್ಟು ಅಂದರೆ ಅವರಿಗೆ ಮತ್ತಿಲ್ಲ. Any situation you can stand on the word of God. ಆತನ ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ನಮ್ಮ ಪಾಪಗಳನ್ನು ಆತನು ತನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋದನು. ಆತನ ಬಾಸುಂಡೆಗಳಿಂದ ನಿಮಗೆ ಗುಣ ಆಯಿತು. ನಮ್ಮ ಆರೋಗ್ಯಕ್ಕೆ ಆಧಾರ ಡಾಕ್ಟರ್ ರಿಪೋರ್ಟ್ ಅಲ್ಲ. ಡಾಕ್ಟರ್ ರಿಪೋರ್ಟ್ ಇದ್ದ ಹಾಗೆ ಇರ್ತದೆ ಅಂತ ಎನಿಸ್ಬೇಡ್ರಿ. ದೇವರ ರಿಪೋರ್ಟ್ ಪರ್ಮನೆಂಟ್. ಕೆಲವರು ಡಾಕ್ಟರ್ ರಿಪೋರ್ಟ್ ಕೊಟ್ಟರೆ ಅವರು ಖುಷಿ. ಯಾವಾಗಲೂ ಖುಷಿಯಾಗಿರ್ರಿ. ಯಾವ ರಿಪೋರ್ಟ್ನಿಂದ? ಕರ್ತನ ರಿಪೋರ್ಟ್ನಿಂದ. ಯಾವಾಗಲೂ ಸಂತೋಷ ಪಡಬೇಕಾದ್ರೆ ಕರ್ತನ ರಿಪೋರ್ಟನ್ನು ನಂಬಬೇಕು. ಇಲ್ಲಾಂದ್ರೆ ಹೇಗೆ ಯಾವಾಗಲೂ ಸಂತೋಷ ಪಡುವುದು? ನಂಬಿಕೆಯ ವ್ಯಕ್ತಿ ಯಾವಾಗಲೂ ಆನಂದದಲ್ಲಿರ್ತಾನೆ. ಓಕೆ, ನಾವು ಮೂಡಲ್ಲಿ ನಡೆಯುವವರಲ್ಲ, ನಾವು ನಂಬಿಕೆಯಲ್ಲಿ ನಡೆಯುವವರು. ಪ್ರಿಯರೇ, ನೀವೆಲ್ಲಿಂದ ವೀಕ್ಷಿಸ್ತಾ ಇದ್ದೀರಿ? ಯಾವ ಜ್ಞಾನವು, ಯಾವ ವಿವೇಕವು, ಯಾವ ಆಲೋಚನೆಯು ಯೆಹೋವನ ಮುಂದೆ ಗೆಲ್ಲುವುದಿಲ್ಲ, ಅಂದರೆ ನಿಮ್ಮ ಮುಂದೆ ಗೆಲ್ಲುವುದಿಲ್ಲ. ಅಶ್ವಬಲವು ಯುದ್ಧ ದಿನಕ್ಕಾಗಿ, any evil day, any evil situation, ಸನ್ನದ್ಧವಾಗಿ ನಿಂತರು ಜಯವು ಯೆಹೋವನಿಂದಲೇ. ಇವತ್ತು ಕ್ರಿಸ್ತನಲ್ಲಿ ದೇವರು ನಮಗೆ ಜಯವನ್ನು ಕೊಟ್ಟಿದ್ದಾನೆ. Stand on victory. Let's pray. Thank you Lord. ಅಶ್ವಬಲವು ಯುದ್ಧ ದಿನಕ್ಕಾಗಿ ಸನ್ನದ್ಧವಾಗಿ ನಿಂತರು ಜಯವು ಕ್ರಿಸ್ತನಲ್ಲಿ ನಮ್ಮದಾಗಿದೆ. ಜಯವು ಯೆಹೋವನದ್ದೇ. I thank you Father. ಕೇಳಿದ ಪ್ರತಿಯೊಂದು ಮಾತುಗಳು ಇವರ ಒಳಗೆ ಪ್ರವೇಶಿಸಲಿ, ಇವರು ತಮ್ಮನ್ನು ಪ್ರಿಪೇರ್ ಮಾಡಲಿ ಎಂದು ನಾವು ಪ್ರಾರ್ಥಿಸ್ತಾ ಇದ್ದೇವೆ ಯೇಸು ನಾಮದಲ್ಲಿ ತಂದೆ, ಆಮೆನ್, ಆಮೆನ್. Okay, praise God. ಯಾರು ನೀವು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ. Blessed happy birthday and blessed happy wedding anniversary. ತಂದೆ, ಯಾರು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ, ಇವರು ಫ್ರೂಟ್ಫುಲ್ ಆಗಲಿ, ಬ್ಲೆಸ್ ಆಗಲಿ, ಪ್ರಜ್ವಲಿಸಲಿ ಮತ್ತು ಯಾವಾಗಲೂ ನಿನ್ನ ವಾಕ್ಯದಲ್ಲಿ ಅವರು ತಮ್ಮನ್ನು ಸಿದ್ಧಪಡಿಸಲಿ.
ನೀನು ಇವರಿಗೋಸ್ಕರ ಮಾಡಿದ ಆಲೋಚನೆಗಳು ಉನ್ನತವಾದವುಗಳು. ಆ ಉನ್ನತವಾದ ಆಲೋಚನೆಯಲ್ಲಿ ಇವರು ನಡೆಯಲಿ ಯೇಸು ನಾಮದಲ್ಲಿ ತಂದೆ, ಆಮೆನ್. ಜಯದ ವಾಕ್ಯ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ 7 ಗಂಟೆಯಿಂದ 7:30ಕ್ಕೆ ನೀವು ವೀಕ್ಷಿಸಿರಿ. 7:30ರಿಂದ 8 ಗಂಟೆ ಇದೇ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ Word of Victory YouTube channel ನೀವು ವೀಕ್ಷಿಸ್ಬೋದು, ಮರುಪ್ರಸಾರವಾಗ್ತದೆ. ಓಕೆ, ಅದೇ ರೀತಿ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ವರ್ಡ್ ಆಫ್ ವಿಕ್ಟ್ರಿ ಸಂಜೆ 7:15ರಿಂದ 8 ಗಂಟೆವರೆಗೆ ನಾನು ಮಾತಾಡ್ತಾ ಇದ್ದೇನೆ. ನನ್ನೊಟ್ಟಿಗೆ ಜಾಯಿನ್ ಆಗಿರಿ, ಕಂಟಿನ್ಯೂ ಆಗಿ ಜಯದ ವಾಕ್ಯವನ್ನು ವೀಕ್ಷಿಸಿರಿ. You bless. Amen.